ಎಲ್ರಿಗೂ ನಮಸ್ತೆ. ನಾನಿವತ್ತಿನ ವಿಡಿಯೋದಲ್ಲಿ ಕುಂಬಳಕಾಯಿ ಹಲ್ವಾನ ಶೇರ್ ಮಾಡ್ತಾ ಇದ್ದೀನಿ. ಕೇವಲ ಮೂರೇ ಮೂರು ಪದಾರ್ಥನ ಬಳಸಿ ಮಾಡಿರೋವಂಥ ರೆಸಿಪಿ ಇದು. ಬನ್ನಿ ನೋಡೋಣ ಹೇಗೆ ಮಾಡಿದೆ ಅಂತ. ಮೊದಲಿಗೆ ಒಂದು ಕುಂಬಳಕಾಯಿನ ತೊಗೊಂಡಿದ್ದೀನಿ, ಸ್ಮಾಲ್ ಸೈಜ್ ಇರೋದು. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿ. ಈಗ ಮಧ್ಯದಲ್ಲಿರೋವಂಥ ತಿರುಳು ಮತ್ತು ಬೀಜನೆಲ್ಲ ನೀಟಾಗಿ ತೆಗೆದು ಕ್ಲೀನ್ ಮಾಡ್ಕೊಳ್ಬೇಕು. ಒಂದು ಚಾಕುವಿನಿಂದ ಎಲ್ಲದನ್ನು ಮೇಲ್ಗಡೆ ಕಟ್ ಮಾಡಿ ತೆಗೆದು ಎತ್ತಿಟ್ಕೊಳ್ತಾ ಇದ್ದೀನಿ. ಈ ರೀತಿ ಆಗಿದೆ. ಈಗ ಇದನ್ನು ಒಂದು ಗ್ರೇಟರ್ನಿಂದ ತುರ್ಕೊಳ್ಬೇಕು. ನಾನಿಲ್ಲಿ ಒಂದು ಗ್ರೇಟರ್ನ ತೊಗೊಂಡಿದ್ದೀನಿ. ದಪ್ಪ ಅಲ್ಲಿರೋವಂಥ ಗ್ರೇಟರಿಂದ ತುರಿಬೇಕು. ಈಗ ನಾನು ಒಂದೊಂದೇ ಪೀಸ್ನ ತೊಗೊಂಡು ತುರ್ಕೊಳ್ತಾ ಇದ್ದೀನಿ. ತಿರುಳು ದಪ್ಪ ಇರೋದ್ರಿಂದ ಕೆಲವೊಂದು ಸಲ ಹಿಡಿಯುತ್ತೆ, ಹಿಡಿದಾಗ ಕೈಗೆ ಏಟು ಬೀಳೋಂಥ ಚಾನ್ಸಸ್ ಇರುತ್ತೆ, ಜಾರುತ್ತೆ. ಹಾಗಾಗಿ ನಿಧಾನವಾಗಿ ನೋಡಿ ತುರ್ಕೊಂಡ್ರೆ ಒಳ್ಳೆಯದು. ತುರಿಯುವಾಗ ಮೇಲ್ಗಡೆ ಇರೋವಂಥ ಸಿಪ್ಪೆ ಬೀಳಬಾರ್ದು. ಸಿಪ್ಪೆ ಬಿದ್ದರೆ ಒಗುರು ಬರುತ್ತೆ. ಹಾಗಾಗಿ ಸಿಪ್ಪೆನ ಬೀಳ್ದಿರೋ ರೀತಿ ನಿಧಾನವಾಗಿ ತುರ್ಕೊಳ್ಬೇಕು. ಇಲ್ಲ ಅಂತಂದರೆ ಸಿಪ್ಪೆನ ತೆಗೆದುಬಿಟ್ಟು ಆಮೇಲೆ ತುರ್ಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ ತುರಿಯುವಾಗ ಈಸಿಯಾಗಿ ಕೂಡ. ತುಂಬ ಡೀಪಾಗಿ ತುರಿಬಾರ್ದು, ಸಿಪ್ಪೆ ಜೊತೆಗೆ ಸ್ವಲ್ಪ ತಿರುಳನ್ನ ಬಿಡಬೇಕು. ಈಗ ರೆಡಿಯಾಗಿದೆ. ಈಗ ಎಳೆ ಎಳೆಯಾಗಿ ಬಂದಿದೆ. ದಪ್ಪ ಹಲ್ಲಿಂದ ತುರಿದಿರೋದ್ರಿಂದ ತಿನ್ನುವಾಗ ಕೂಡ ಎಳೆ ಎಳೆಯಾಗಿ ಸಿಗುತ್ತೆ ಹಲ್ವ. ಈಗ ಇದನ್ನು ಕುಕ್ಕರ್ನಲ್ಲಿ ಹಾಕಿ ಬೇಯಿಸಬೇಕು. ಜಾಸ್ತಿ ಹೊತ್ತು ಬೇಯಿಸಬೇಕು ಕುಂಬಳಕಾಯಿನ. ಜಾಸ್ತಿ ಹೊತ್ತು ಬೇಯಿಸೋದ್ರಿಂದ ಚೆನ್ನಾಗಿ ಬೇಯುತ್ತೆ ಸಾಫ್ಟಾಗಿ. ನಾನೀಗ ಸ್ವಲ್ಪ ಸ್ವಲ್ಪನೇ ತೆಗೆದು ನೀರನ್ನು ಸೋದಿಸಿ ಹಾಕ್ತಾಯಿದ್ದೀನಿ. ನೀರನ್ನು ಹಿಂಡಬಾರ್ದು, ಹಾಗೆ ಸೋದಿಸ್ಬಿಟ್ಟು ಲೈಟಾಗಿ ಪ್ರೆಸ್ ಮಾಡಿ ಹಾಕಬೇಕು. ನೀರು ಜಾಸ್ತಿ ಇರೋದ್ರಿಂದ ತುಂಬ ಟೈಮ್ ತೊಗೊಳುತ್ತೆ ಬೇಯೋದಕ್ಕೆ. ಹಾಗಾಗಿ ನೀರನ್ನು ಸ್ವಲ್ಪ ಸೋದಿಸಿ ಹಾಕಿದ್ರೆ ಬೇಗ ಬೇಯುತ್ತೆ. ಎಲ್ಲದನ್ನು ಕುಕ್ಕರ್ನಲ್ಲಿ ಹಾಕಿ ಒಂದು 4ರಿಂದ 5 ವಿಷಲ್ ಹಾಕಿಸ್ಬೇಕು. ಇದು ಈಗ ಕುಂಬಳಕಾಯಿ ತುರಿಯುವಾಗ ಬಂದಿರೋ ಅಂಥ ನೀರು, ಅದನ್ನು ಚೆಲ್ಲಬೇಕು, ಅದು ವೇಸ್ಟ್ ಅದು. ವಿಷಲ್ ಆರಿದ ನಂತರ ನಾನೀಗ ಇದನ್ನು ತೊಗೊಂಡು ಒಂದು ಪ್ಯಾನ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀರು ಡ್ರೈ ಆಗೋವರೆಗೂ ಮೀಡಿಯಮ್ ಉರಿನಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು, ಬಿಟ್ಟು ಬಿಟ್ಟು ಕೈ ಆಡಿಸ್ಬೇಕು. ಕುಕ್ಕರ್ನಲ್ಲಿ ಕೂಡ ಮಾಡ್ಕೊಳ್ಬೋದು, ಅಥವಾ ದಪ್ಪ ತಳ ಇರುವಂಥ ಯಾವುದೇ ಪಾತ್ರೆನಲ್ಲಾದರೂ ಚೆನ್ನಾಗಿ ಬರುತ್ತೆ, ತಳ ಹಿಡಿಬಾರ್ದು ಅಷ್ಟೇ. ನಾನಿಲ್ಲಿ ವಿಡಿಯೋಗೆ ಚೆನ್ನಾಗಿ ಕಾಣಿಸ್ಲಿ ಅಂತ ನಾನು ಈ ಪ್ಯಾನ್ನ ತೊಗೊಂಡಿದ್ದೀನಿ. ನೀರು ಚೆನ್ನಾಗಿ ಡ್ರೈ ಆಗಬೇಕು. ಡ್ರೈ ಆದ ನಂತರ ಇದಕ್ಕೆ ನಾನು ಶುಗರ್ನ ಹಾಕ್ತಾಯಿದ್ದೀನಿ. ಕುಂಬಳಕಾಯಿ ಅರ್ಧ kg ಇರೋದ್ರಿಂದ ನಾನಿಲ್ಲಿ ಶುಗರ್ ಕೂಡ ಅರ್ಧ kg ತೊಗೊಂಡಿದ್ದೀನಿ. ಕುಂಬಳಕಾಯಿ ತುಂಬ ಸಪ್ಪೆ ಇರೋದ್ರಿಂದ ಶುಗರ್ ಕೂಡ ಸೇಮ್ ಕ್ವಾಂಟಿಟಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾನಿಲ್ಲಿ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಕ್ಲೋಸ್ ಮಾಡಿ ಬೇಯಿಸೋದ್ರಿಂದ ಶುಗರ್ ಮತ್ತು ಕುಂಬಳಕಾಯಿ ಎರಡು ಚೆನ್ನಾಗಿ ಹದ ಬರುತ್ತೆ. ಹಾಗಾಗಿ ಈಗ ಲಿಡ್ಡನ್ನು ಓಪನ್ ಮಾಡಿ ಮತ್ತೆ ಒಂದು 5 ನಿಮಿಷ ಹಾಗೆ ಓಪನ್ ಇಟ್ಟು ಬೇಯಿಸ್ತೀನಿ. ಶುಗರ್ ಲೈಟಾಗಿ ಡ್ರೈ ಆಗ್ತಾ ಬರುತ್ತೆ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು, ತಳ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೋಡಿ, ಈ ರೀತಿ ತಿರುಗಿಸ್ತಾ ಬರಬೇಕು, ಕಲರ್ ಚೇಂಜ್ ಆಗ್ತಾ ಬರುತ್ತೆ, ಲೈಟಾಗಿ ಕಂದು ಬಣ್ಣಕ್ಕೆ ಬರ್ತಾ ಹೋಗುತ್ತೆ.
ಈಗ ಇದಕ್ಕೆ ನಾನು ಒಂದು 300 ಗ್ರಾಮಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಅರ್ಧ kg ಕುಂಬಳಕಾಯಿ, ಅರ್ಧ kg sugar, ಹಾಗೆ ಒಂದು 300 ಗ್ರಾಮಷ್ಟು ತುಪ್ಪ. 3 ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಬೇಗ ಆಗಿಬಿಡುತ್ತೆ, ಈಸಿಯಾಗಿ ಮಾಡ್ಕೊಳ್ಬೋದು. ತುಪ್ಪ ಸ್ವಲ್ಪ ಜಾಸ್ತಿ ಇದ್ರೇ ಒಳ್ಳೆಯದು, ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ತುಪ್ಪ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತುಪ್ಪದಲ್ಲೇ ಚೆನ್ನಾಗಿ ಒಂದು 10 ನಿಮಿಷ ಓಪನ್ ಇಟ್ಟು ಬೇಯಿಸಬೇಕು. ಆಗ ಇನ್ನೂ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಕಲರ್ ಚೇಂಜ್ ಆದಷ್ಟು ಟೇಸ್ಟ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಸ್ವಲ್ಪ ಡ್ರೈ ಆಗ್ತಾ ಬರುತ್ತೆ. ಸ್ವಲ್ಪ ಡ್ರೈ ಆದ ತಕ್ಷಣ ಸ್ಟವ್ನ ಆಫ್ ಮಾಡಬೇಕು. ತುಂಬ ಬಿಡಬಾರ್ದು, ತುಂಬ ಬಿಟ್ಟರೆ ಗಟ್ಟಿ ಆಗ್ತಾ ಬರುತ್ತೆ, ತಿನ್ನೋದಕ್ಕಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಈಗ ನೊರೆ ಬರ್ತಾಯಿದೆ. ಈ ರೀತಿ ನೊರೆ ಬಂದಮೇಲೆ 5 ನಿಮಿಷ ಚೆನ್ನಾಗಿ ಬೇಯಿಸಬೇಕು. ತುಪ್ಪ ಹಾಕಿದ ಮೇಲೆ ಕೈ ಆಡ್ತಾನೇ ಇರಬೇಕು ನಿಧಾನವಾಗಿ. ಕೈ ಬಿಟ್ಟರೆ ತಳ ಹಿಡಿಯುತ್ತೆ. ನಿಧಾನವಾಗಿ ಕೈ ಆಡಿಸ್ತಾನೇ ಇದ್ದರೆ ಚೆನ್ನಾಗಿ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಆಗ ನೋಡೋದಕ್ಕೂ ಚೆನ್ನಾಗಿ ಅನಿಸುತ್ತೆ, ತಿನ್ನೋದಕ್ಕೂ ಟೇಸ್ಟಿಯಾಗಿ ಬರುತ್ತೆ. ಈಗ ನಾನು ಇದಕ್ಕೆ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಣ ದ್ರಾಕ್ಷಿ, ಬಾದಾಮು ಮತ್ತು ಗೋಡಂಬಿ ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಹಾಕಿಲ್ಲ ಅಂದ್ರೂ ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ. ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಆಪ್ಷನಲ್. ಹಲ್ವ ರೆಡಿಯಾಗಿದೆ. ಸ್ಟವ್ನ ಆಫ್ ಮಾಡಿ ಬಿಸಿ ಬಿಸಿ ಇರುವಾಗನೇ ತಿನ್ನಬೇಕು, ಚೆನ್ನಾಗಿ ಬರುತ್ತೆ. ತಣ್ಣ ಆಗಿಬಿಟ್ರೆ ತುಪ್ಪ ಗಟ್ಟಿಗಾಗುತ್ತೆ, ಅಷ್ಟು ಟೇಸ್ಟ್ ಬರಲ್ಲ. ಹಲ್ವ ರೆಡಿಯಾಗಿದೆ. ನಿಮಗೂ ಕೂಡ ಇಷ್ಟ ಆಗುತ್ತೆ, ಒಮ್ಮೆ ಹೀಗೆ ಮಾಡಿ ನೋಡಿ. ಟೇಸ್ಟ್ ಕೂಡ ಡಿಫ್ರೆಂಟಾಗಿರುತ್ತೆ. ಒಂದು ಸಲ ಮಾಡಿದ್ರೆ ಕ್ಯಾರೆಟ್ ಹಲ್ವ ಮತ್ತು ಸೂಜಿ ಹಲ್ವನ ಸೈಡಿಗೆ ಇಡ್ತೀರ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.